ದೊಡ್ಡಬಳ್ಳಾಪುರದ ಜನರೇ, ನಾನಿವತ್ತು ಕನಕುಂಟೆ ಎದುರುಗಡೆ ಇರುವಂತಹ ಲಿಟ್ಲು ಮಾಸ್ಟರ್ ಪಬ್ಲಿಕ್ ಸ್ಕೂಲ್. ಸ್ನೇಹಿತರೆ, ವಿಜ್ಞಾನದ ಎಕ್ಸಿಬಿಷನ್ ನಡೀತಾ ಇದೆ ಈ ಶಾಲೆಯಲ್ಲಿ. ತುಂಬಾ ಚೆನ್ನಾಗಿ ಮಕ್ಕಳು ವಿಜ್ಞಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ನೋಡ್ರಿ, ಈ ಮಕ್ಕಳಲ್ಲಿ ಯಾರ್ಯಾರು ಐನ್ಸ್ಟೈನ್ ಇದಾರೋ, ತಿರ್ಗಾ ಸರ್ ಎಂ ವಿಶ್ವೇಶ್ವರಯ್ಯ ಅವರಿದಾರೋ, ಬನ್ನಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡ್ ಬರೋಣ.
ಈ ದಿನ ಕಂಟನಕುಂಟೆ ಲಿಟಲ್ ಮಾಸ್ಟರ್ ಪಬ್ಲಿಕ್ ಶಾಲೆಯಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಆ, ನಾವು ಇಲ್ಲಿ ಶಾಲೆ ನಡೆಸ್ತಾ ಇದ್ವಿ. ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಈ ಭಾಗದ ವಿದ್ಯಾರ್ಥಿ ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸ್ಕೇರಿ ಹೌಸ್ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ನಮ್ಮ ಶಾಲೆಯಲ್ಲಿ ಈ ಒಂದು science carnival two thousand twenty five ಕಾರ್ಯಕ್ರಮದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಬಹಳ ಪೇರೆಂಟ್ಸು, ವಿದ್ಯಾರ್ಥಿಗಳು ಮತ್ತೆ ಶಿಕ್ಷಕರು, ಬಂದಂತಹ ಎಲ್ಲ ಪ್ರೇಕ್ಷಕರು ಬಹಳ ಉತ್ಸಾಹದಿಂದ ಆ ಒಂದು ಸ್ಕೇರಿ ಹೌಸ್ ಅನ್ನ ನೋಡಿ ಬಹಳ ಖುಷಿ ಪಟ್ಟಿದ್ದಾರೆ. ಮುಖ್ಯವಾದ ಉದ್ದೇಶ ಇಷ್ಟೇ, ಯಾವುದಾದ್ರೂ ಮಕ್ಕಳು ಇವಾಗ ಏನು ನಾವು ಅವ್ರಿಗೆ ಗೊತ್ತು, ನಾವು ಇಲ್ಲಿ ಪ್ರಿಪೇರ್ ಮಾಡಿರೋಂಥದ್ದು, ಅಂಥದ್ರಲ್ಲೂ ಕೂಡ ಸಾಕಷ್ಟು ಭಯಭೀತರಾಗಿ ಅಲ್ಲಿ ಇರ್ತಾರೆ. ಆ ಒಂದು ಭಯಭೀತರಾದಾಗ ಅವ್ರಿಗೆ ಮೆಂಟಲ್ ಸ್ಟೇಟಸ್, ಫಿಸಿಕಲ್ ಸ್ಟೇಟಸ್ ಯಾವ ರೀತಿ ಇರ್ತದೆ, ಆ ಒಂದು ಕಲಿಕೆ ಆಗ್ಲಿ, ಸಮಾಜದಲ್ಲಿ ಇರ್ತಕ್ಕಂತಹ ಒಂದು ಮೂಢನಂಬಿಕೆಗಳನ್ನ ಅಳಿಸಿ ಹಾಕ್ಲಿಕ್ಕೆ ಇದೊಂದು ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ಅಲ್ಲದೆ animal husbandry, Kannada, English, mathematics, Hindi ಮತ್ತೆ ಸೋಷಿಯಲ್ ಸ್ಟಡೀಸ್ ಸಂಬಂಧಪಟ್ಟಂಗೆ, ಕೃಷಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಆ, ವಿಚಾರಗಳನ್ನ ಇವತ್ತು ನಮ್ಮ ಪೇರೆಂಟ್ಸ್ಗೆ ಮತ್ತೆ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಈ ಒಂದು ವಸ್ತು ಆ, ಪ್ರದರ್ಶನಕ್ಕೆ ಅಕ್ಕಪಕ್ಕದ ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ಕೂಡ ಆ, ಭಾಗವಹಿಸಿ ಆ, ಅವರ ಬಹಳ ಮುಕ್ತ ಕಂಠದಿಂದ ಪ್ರಶಂಸನೆ ವ್ಯಕ್ತಪಡಿಸಿದ್ದಾರೆ. ಪೋಷಕರಂತೂ ಬಹಳ ಅದ್ದೂರಿಯಾಗಿ ಅವರು ಸಂತೋಷನ ವ್ಯಕ್ತಪಡಿಸಿದ್ದಾರೆ.
In Little Master Public School, we have conducted science exhibitions in the name of Science Carnival. So we are very happy to conduct this kind of knowledge-based activities in our school. Our school management has been given opportunity to conduct such kind of activities in our school.
Little master public ಶಾಲೆ ಕಂಟನಕುಂಟೆಯಲ್ಲಿ ಇಂದು Science Carnival two thousand twenty five ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಇಂದಿನ ಕಾರ್ಯಕ್ರಮದಲ್ಲಿ ಎಲ್ಲಾ ರೀತಿಯ ಸಬ್ಜೆಕ್ಟ್ಗಳ ಪ್ರಾಜೆಕ್ಟ್ಗಳನ್ನು ಮಾಡಿಸಲಾಗಿದೆ. ಈ ಅದ್ಭುತವಾದಂತಹ ಮಾಡೆಲ್ಸ್ಗಳನ್ನು ತಯಾರು ಮಾಡಿದ್ದಾರೆ. ಸೈನ್ಸ್ನಲ್ಲಿ ಇನ್ನೂರಕ್ಕೂ ಹೆಚ್ಚು, ಸೋಷಿಯಲ್ ಸೈನ್ಸ್ನಲ್ಲಿ ಮೂವತ್ತಕ್ಕೂ ಹೆಚ್ಚು, ಹಾಗೂ ಮ್ಯಾಥಮೆಟಿಕ್ಸ್ನಲ್ಲಿ ಅರವತ್ತಕ್ಕೂ ಹೆಚ್ಚು, ಇಂಗ್ಲಿಷ್ ಮತ್ತು ಕನ್ನಡ, ಹಿಂದಿ ಲ್ಯಾಂಗ್ವೇಜಿನಲ್ಲಿ ಕೂಡ ಐವತ್ತಕ್ಕೂ ಹೆಚ್ಚು ಮಾಡೆಲ್ಸ್ಗಳನ್ನು ಮಾಡುವುದರ ಮೂಲಕ ಅವರ ಪ್ರತಿಭೆಯನ್ನು ನಮ್ಮ ವಿದ್ಯಾರ್ಥಿಗಳು ತೋರಿಸಿದ್ದಾರೆ. ಕೃಷಿ ವಿಜ್ಞಾ ಕೃಷಿಯಲ್ಲಿ ಕೂಡ ಅತ್ಯದ್ಭುತವಾದಂತಹ ಪ್ರಾಣಿಗಳ ಸಾಕಾಣಿಕೆ, ಫ್ಲವರ್ಸ್, ಹಾರ್ಟಿಕಲ್ಚರ್, ಫ್ಲಾರಿಕಲ್ಚರ್ ಎಲ್ಲವನ್ನೂ ಕೂಡ ಲೈವ್ ಆಗಿ ತೋರಿಸಲಾಗಿದೆ. ವೈಜ್ಞಾನಿಕ ಮೂಢನಂಬಿಕೆ ಆದಂತಹ ದೆವ್ವ, ಭೂತ ಇದರನ್ನೆಲ್ಲ ಭಯವನ್ನ ಹೋಗಲಾಡಿಸಲು ಸ್ಕೇರಿ ಹೌಸ್ ಅನ್ನು ಕೂಡ ನಾವು ಮಾಡಲಾಗಿದೆ. ಇದು
ಅದ್ಭುತವಾಗಿದೆ. ಚಿಕ್ಕ ಮಕ್ಕಳ ಕೈಯಲ್ಲಿ ಇಷ್ಟೆಲ್ಲಾ ಶಕ್ತಿ ಐತೆ, ಇಷ್ಟೆಲ್ಲಾ ಅವ್ರ ಮೆಮೊರಿ ಪವರ್ ಐತೆ ಅಂತ ಯಾರು ಊಹೆ ಮಾಡಕ್ಕೆ ಆಗೋದಿಲ್ಲ. ಅಷ್ಟು ಅದ್ಭುತವಾಗಿದೆ. ಇವತ್ತು ಒಂದಿನ ಎಲ್ಲೋ ನಾವು ಬೇರೆ ಕಡೆ ಪ- ಕಾಲ ಅವಕಾಶ ಕಳೆಯಬಹುದು, ಇಲ್ಲಿಗೆ ಬಂದ್ಬಿಟ್ರೆ ಅಷ್ಟು ತುಂಬಾ ಅದ್ಭುತವಾಗೈತೆ. ಆ ಚಿಕ್ಕ ಮಕ್ಕಳಂತೂ ದೆವ್ವದ ರೂಮ್ಗೆ ಹೋಗ್ಬಿಟ್ರೆ ಅಂತೂ ಭಯನೇ ಬಿದ್ದೋಗ್ತಾರೆ. ಆದ್ರಿಂದ ಪ್ರತಿಯೊಂದು ಕುರಿಯಿಂದ ಕೋಳಿಯಿಂದ ಪ್ರತಿಯೊಂದು ಇಲ್ಲಿದೆ. ಒಂದು ಗಿಡ ಮರ, ನಮ್ಮ ದೇಶದ ಆ, ನಮ್ಮ ರಾಜ್ಯದಲ್ಲಿ ಬೆಳೆತಕ್ಕಂತ ಬೆಳೆ ಕಾಳುಗಳು ಪ್ರತಿಯೊಂದು ಇಲ್ಲಿದೆ. ಇದನ್ನ ನಾವು ಎಲ್ಲಾ ಸ್ಕೂಲ್ಗಳು ಈ ತರ ಹಬ್ಬಬೇಕು. ಇಂಥ ಸ್ಕೂಲ್ ನಮಗ್ ಸಿಕ್ಕಿರೋದು ನಮ್ಮ ಅದೃಷ್ಟ.
ದೊಡ್ಡಬಳ್ಳಾಪುರದ ಜನರೇ, ನೋಡಿ, ಈ ಸ್ಕೂಲಲ್ಲಿ ಎಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ. ಮೇಷ್ಟ್ರು ಮಾತಾಡಿದ್ರು, ಮೇಷ್ಟ್ರು ಹೇಳಿದ್ರು, ಮೂಢನಂಬಿಕೆಗಳನ್ನ ನಾವು ನಂಬಬಾರ್ದು ಅಂದ್ಬಿಟ್ಟು. ಆ ಈಗಿನ ಕಾಲದಲ್ಲೂ ನಾವು ದೆವ್ವ, ಪಿಶಾಚಿ, ಭೂತ ಇದೆ ಅನ್ನೋದನ್ನ ನಂಬ್ತಾರೆ. ಅದನ್ನು ಹೋಗಲಾಡಿಸೋದಕ್ಕೋಸ್ಕರ ಈ ಎಕ್ಸಿಬಿಷನ್ ಅಲ್ಲಿ ಈ ರೀತಿಯಾದ ಒಂದು ಕಾನ್ಸೆಪ್ಟ್ ತಗೊಂಡ್ಬಂದಿದ್ದಾರೆ. ನಮ್ ದೊಡ್ಡಬಳ್ಳಾಪುರದಲ್ಲಿ ಇದು ಮೊದಲ ಬಾರಿ ಇರ್ಬೇಕು ತಗೊಂಡ್ಬಂದಿರುವಂತದ್ದು.
ಕಂಟನಕುಂಟೆ.